ಗೆಳೆಯರೇ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದೊಂದು ದೊಡ್ಡ ರಾಬರಿ ಕೇಸ್ ಆಗಿದೆ. ಈ ರಾಬರಿ ಕೇಸಲ್ಲಿ ಬ್ಯಾಂಕ್ನ ದರೋಡೆ ಮಾಡಿದ್ದಾರೆ. ಅದು ಕೂಡ ನೆಟ್ಫ್ಲಿಕ್ಸ್, ಅಮೆಜಾನ್ ಪ್ರೈಮ್ನಂತಹ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಇನ್ಸ್ಪಿರೇಷನ್ ಆಗಿ ತೆಗೆದುಕೊಂಡು ಇದೊಂದು ರಾಬರಿ ಕೇಸ್ ಮಾಡಿದ್ದಾರೆ. ಯಾವ ಥರ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಅನ್ನೋದು ಸಸ್ಪೆನ್ಸ್ ಅಂಡ್ ಥ್ರಿಲ್ಲರ್ ಆಗಿರ್ತಕ್ಕಂಥ ರಾಬರಿ ಕೇಸ್ ಇದಾಗಿದೆ. ಈ ಕೇಸಲ್ಲಿ ಒಟ್ಟು ಮೂರು ಜನ ಅರೆಸ್ಟ್ ಆಗಿದ್ದಾರೆ. ಅರೆಸ್ಟ್ ಆಗಿದ್ದು ಕೂಡ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ. ಈ ಬ್ಯಾಂಕ್ ಇರೋದು Canara bank of Managuli taluk, Basavana Bagewadi district, Vijayapura. ಈ ಬ್ಯಾಂಕಲ್ಲಿ ದರೋಡೆ ಮಾಡಿದವನು ಅದೇ ಬ್ಯಾಂಕಿನ ಮ್ಯಾನೇಜರ್ ಎಂದು ಗುರುತಿಸಲಾಗಿದೆ. ನೋಡಿ, ಆ ಬ್ಯಾಂಕಲ್ಲೇ ಕೆಲಸ ಮಾಡ್ತಾನೆ, ಆ ಬ್ಯಾಂಕನ್ನೇ ಲೂಟಿ ಮಾಡಿದ್ದಾನೆ. ಈ ರಾಬರಿ ಮಾಡಿದವನು ಕೂಡ ಕೆನರಾ ಬ್ಯಾಂಕ್ನವನೇ. ಅವನ ಹೆಸರು ಬಂದ್ಬಿಟ್ಟು ಆರೋಪಿ ನಂಬರ್ ಒನ್ ವಿಜಯ್ ಕುಮಾರ್, ಆರೋಪಿ ನಂಬರ್ ಟೂ ಚಂದ್ರಶೇಖರ್, ಆರೋಪಿ ನಂಬರ್ ತ್ರೀ ಸುನಿಲ್. ಇವನು ಚಂದ್ರಶೇಖರ್ನ ಪಿ ಆಗಿರ್ತಾನೆ ಸುನಿಲ್ ಎಂಬವನು. ಚಂದ್ರಶೇಖರ್ಗೆ ಜೂಜಿನ ಮತ್ತು ಬೆಟ್ಟಿಂಗ್ ಕೆಸಿನೋ ಆಡುವಂತ ಚಟಾನೂ ಇತ್ತು. ಹಾಗೆ ಬ್ಯಾಂಕ್ ಆಫ್ ಕೆನರಾದಲ್ಲಿ ರಾಬರಿ ಮಾಡಲಿಕ್ಕೆ ಇನ್ಸ್ಪೈರ್ ಆಗಿ ತಗೊಂಡಿದ್ದ ಇವರು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಎಂದು ಈ ಮೂವರೇ ಒಪ್ಕೊಂಡಿದ್ದಾರೆ. ಫಸ್ಟ್ಲಿ ಇವರು ಮಾಡಿದ್ದ good time and good dates. It's a ulti ಟೈಮ್ನ ಕರೆಕ್ಟಾಗಿ ನೋಡ್ಕೊಂಡು ದರೋಡೆ ಮಾಡಿದ್ದಾರೆ. ಆ ಡೇಟ್ ಕೂಡ ನೆನಪಿರಲಿ, twenty three and twenty four. It's a good time to robbery. So ಅದಕ್ಕೆ ಹೋಗ್ತಾರೆ ಈ ಡೇಟ್ಗೆ. ಸೊ ಕ್ರೌಡ್ ಬಹಳ ಇರೋ ಕಾರಣ ಈ ಪ್ಲ್ಯಾನ್ನ ಇವರು ಪೋಸ್ಟ್ಪೋನ್ ಮಾಡ್ತಾರೆ. ನೆಕ್ಸ್ಟ್ ಡೇನೆ ರಾಬ್ರಿ ಮಾಡೇ ಬಿಡ್ತಾರೆ. ಆ ಬ್ಯಾಂಕ್ನಲ್ಲಿ ಎಂಟರ್ ಆಗಿದ್ದೇ ಅವರು ಫೇಕ್ ಕೀಗಳನ್ನ ಇಟ್ಕೊಂಡು. ಹೇಗೆ ಅಂದ್ರೆ ಅವನು ಮ್ಯಾನೇಜರ್ ಆಗಿರ್ತಾನೆ, ಅವನ ಹತ್ರ ಕೀಗಳಿರ್ತವೆ, ಅದರಿಂದಾನೇ ಅವನು ಫೇಕ್ ಕೀಗಳನ್ನ ಮಾಡ್ಕೊಂಡಿರ್ತಾನೆ. ಆ ಫೇಕ್ ಕೀಗಳಿಂದಾನೇ ಓಪನ್ ಮಾಡಿ ಸಮ್ ಅಮೌಂಟ್ ಸಮ್ ಗೋಲ್ಡ್, ಎಷ್ಟಪ್ಪ ಅಂದರೆ ಐವತ್ತೆಂಟು ಕೆ ಜಿ ಬಂಗಾರವನ್ನು ಮತ್ತು ಹತ್ತು ಲಕ್ಷ ಹಣವನ್ನು ರಾಬ್ರಿ ಮಾಡ್ಕೊಂಡು ಹೋಗ್ತಾರೆ. ನೋಡಿ, ರಾಬ್ರಿ ಮಾಡಿದ್ದಾದ್ಮೇಲೆ ಇವ್ರು ಏನು ಮಾಡ್ತಾರೆ ಅಂದರೆ ಖಾರದ ಪುಡಿ ಎಸಿತಾರೆ ಫುಲ್ ಬ್ಯಾಂಕ್ನಲ್ಲೇ. Because ಏಕೆ ಅಂದರೆ ಫಿಂಗರ್ ಪ್ರಿಂಟ್, ಎನಿ ಕ್ಲೂ ಯಾವುದು ಸಿಗಬಾರ್ದು ಎಂದು. ಇದನ್ನ ಇವರು ಎಲ್ಲಿಂದ ಇನ್ಸ್ಪೈರ್ ಆಗಿ ತಗೊಂಡಿದ್ದಾರೆ ಅಂದ್ರೆ, ಮೊನ್ನೆ ಒಂದು ಕೇರಳದಲ್ಲಿ ಒಂದು ಘಟನೆ ಆಯಿತು, ಆ ಘಟನೆಯನ್ನ ಇನ್ಸ್ಪೈರ್ ಆಗಿ ಅವರು ತೆಗೆದುಕೊಂಡಿದ್ದಾರೆ.
ಹಾಗೆ ಮತ್ತೆ ಇವರು ಬ್ಲ್ಯಾಕ್ ಮ್ಯಾಜಿಕ್ ತರಹದ ಗೊಂಬೆ, ನಿಂಬೆಹಣ್ಣು ಎಕ್ಸೆಟ್ರಾ ಏನೇನೋ ಸಾಮಾನು ಇರುತ್ತೆ, ಅದನ್ನೆಲ್ಲಾನು ಬ್ಯಾಂಕ್ ಒಳಗೆ ಇಟ್ಟು ಪರಾರಿ ಆಗ್ತಾರೆ. ಬ್ಲ್ಯಾಕ್ ಮ್ಯಾಜಿಕ್ ಏನಕ್ಕೆ ಇಟ್ಟರು? Because of investigation ಡಿಪಾರ್ಟ್ಮೆಂಟ್ಗೆ ಕನ್ಫ್ಯೂಸ್ ಆಗಲಿ ಅಂತ. ಇವ್ರು ಮಾಡಿದ್ದು ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕನ್ಫ್ಯೂಸ್ ಮಾಡಲಿಕ್ಕೆ. ಇದನ್ನ ರಾಬ್ರಿ ಕೇಸ್ ಯಾರೋ ಕೇರಳದವ್ರು ಮಾಡಿದ್ದಾರೆ. ಅಲ್ಲಿ ಮೊನ್ನೆ ಮೊನ್ನೆ ಕೇರಳದಲ್ಲಿ ಮತ್ತೆ ಶಿವಮೊಗ್ಗದಲ್ಲಿ ಆಯ್ತು ಇದೇ ತರ ಒಂದು ಘಟನೆ. ಅವ್ರನ್ನ ಲಿಂಕ್ ಮಾಡೋದಕ್ಕೆ ಬ್ಲ್ಯಾಕ್ ಮ್ಯಾಜಿಕ್ನ ಇಟ್ಟಿದ್ದಾರೆ ಅವರು. ಇಷ್ಟೆಲ್ಲ ಮಾಡ್ತಾರೆ. ಸೊ ಐವತ್ತೆಂಟು ಕೆ ಜಿಗಳ ಚಿನ್ನವನ್ನ ಹೇಗೆ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ ಅಂದ್ರೆ ಇವರು ಕರ್ಗಿಸ್ತಾರೆ. ಒಬ್ಬ ಶಾಪ್ ಕೀಪರ್ನ ಹತ್ರ ಹೋಗಿ ಅದನ್ನ ಕರ್ಗಿಸ್ತಾರೆ, ಸಮ್ ಅಮೌಂಟು ಸಮ್ ದುಡ್ಡು ಕೊಟ್ಟು ಅದನ್ನ ಕರ್ಗಿಸ್ಕೊಂಡು. ಇವ್ರು ಎಷ್ಟು ಜನ ಇದ್ದಾರೆ ಗೊತ್ತಿಲ್ಲ ಇನ್ನು. ಇವಾಗ ಅರೆಸ್ಟ್ ಆದವ್ರೆ ಮೂರ್ ಜನ. ಈ ಮೂರ್ ಜನನು ಡಿವೈಡ್ ಮಾಡ್ಕೊಳ್ತಾರೆ, some amount, some gold. Casino ತರಹದ ಬಟ್ಟಿಂಗು ಕೂಡ ಆಡಿದ್ದಾರೆ ಎಂದು ಮಾತುಗಳು ಹರಡ್ತಾ ಇದ್ದಾವೆ. ಹಾಗೆ ಪೊಲೀಸ್ ಇನ್ವೆಸ್ಟಿಗೇಷನ್ ಟೀಮ್ ಆರು ಟೀಮ್ಗಳನ್ನ ಮಾಡ್ತಾರೆ. ಮಾಡಿ ಮಾರ್ವಲಸ್ ಅಂಡ್ ಮಿಸ್ಟ್ರಿ ಕನ್ಫ್ಯೂಷನ್ ಆಗದ ರಾಬರಿ ಕೇಸನ್ನ ಸಾಲ್ವ್ ಮಾಡೇ ಬಿಡ್ತಾರೆ. ಅದು ಕೂಡ ಬಸವನ್ ಬಾಗೇವಾಡಿಯ ಪೊಲೀಸರು ಹಾಗೆ ವಿಜಯಪುರಿನ ಪೊಲೀಸರು. Hats off to police. ಹಾಗೆ ಅವರು ಅವ್ರನ್ನ ಬಸವನ ಬಾಗೇವಾಡಿ ತಾಲೂಕಾ ಕೋರ್ಟ್ಗೆ ಅವ್ರನ್ನ ಸಬ್ಮಿಟ್ ಮಾಡ್ತಾರೆ. ಹಾಗೆ ಐವತ್ತೆಂಟು ಕೆ ಜಿ ಬಂಗಾರವನ್ನ ಮತ್ತೆ ಸಮ್ ಅಮೌಂಟ್ ಇದನ್ನೆಲ್ಲನೂ ಸೀಸ್ ಮಾಡ್ತಾರೆ.